NAYANA BHARGAVA NEWS ಮುಖ್ಯಾಂಶಗಳು. ಸಿಎಂಗೆ ಮತಿಭ್ರಮಣೆಯಾಗಿದೆ. ರಾಜ್ಯದಲ್ಲಿ ರೈತ ವಿರೋಧಿ ಸರಕಾರವಿದೆ. ಎಸ್ ಪಾಟೀಲ್ ನಡಹಳ್ಳಿ ವಾಗ್ದಾಳಿ. ವಾರ್ತೆಗಳ ವಿವರ. ಮುಡಾ ಹಗರಣದಿಂದ ನಲುಗಿ ಹೋಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಬುದ್ಧಿ ಭ್ರಮಣೆಯಾಗಿದೆ. ವಕ್ಫ್ ಸಚಿವರ ಮುಖಾಂತರ ರೈತರ ವಿರುದ್ಧ ದ್ವೇಷದ ರಾಜಕಾರಣವನ್ನ ಆರಂಭಿಸಿದ್ದಾರೆ. ರಾಜ್ಯದಲ್ಲಿರುವುದು ರೈತ ವಿರೋಧಿ ಸರ್ಕಾರವಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಎನ್ಡಿಎ ಸರ್ಕಾರ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರಲಿದ್ದು, ರೈತರು ಎದೆಗುಂದಬೇಕಿಲ್ಲವೆಂದು ಮಾಜಿ ಶಾಸಕ ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಕುಂಟೋಜಿ ಬಿದರಕುಂದಿ ರೈತರು ಪ್ರಾರಂಭಿಸಿರುವ ಧರಣಿ ಸತ್ಯಾಗ್ರಹದಲ್ಲಿ ಶುಕ್ರವಾರ ಪಾಲ್ಗೊಂಡು ಬೆಂಬಲವನ್ನು ಸೂಚಿಸಿ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯನವರು ಇತ್ತೀಚಿನ ದಿನಗಳಲ್ಲಿ ತೆಗೆದುಕೊಳ್ಳುತ್ತಿರುವ ತೀರ್ಮಾನ ಆಶ್ಚರ್ಯ ಉಂಟು ಮಾಡುತ್ತಿವೆ. ರೈತರ ಮೇಲೆ ದ್ವೇಷದ ರಾಜಕಾರಣ ಮಾಡಬಾರದು ಎಂದರು. ಸಚಿವ ಜಮೀರ್ ಅಹಮದ್ ವಿಜಯಪುರದಲ್ಲಿ ಮೀಟಿಂಗ್ ಮಾಡಿ ಮುಖ್ಯಮಂತ್ರಿ ಆದೇಶವಿರುವುದರಿಂದ ರೈತರ ಮಠಗಳ, ದೇವಸ್ಥಾನಗಳ, ಶಾಲೆಗಳ ಆಸ್ತಿಗಳ ಪಹಣಿಯಲ್ಲಿ ಮುಲಾಜಿಲ್ಲದೆ ವಕ್ಫ್ ಬೋರ್ಡ್ ಕರ್ನಾಟಕ ಸರ್ಕಾರ ಎಂಟ್ರಿ ಮಾಡಿ ಮುಟ್ಟುಗೋಲು ಹಾಕಿಕೊಳ್ಳುವಂತೆ ಜಿಲ್ಲಾಧಿಕಾರಿಗೆ ಆದೇಶಿಸಿದ್ದರು. ಆದೇಶವನ್ನ ಪಾಲಿಸದಿದ್ದರೆ ಕ್ರಮ ಕೈಗೊಳ್ಳುವುದಾಗಿ ಬೆದರಿಸಿದ್ದರು. ಆ ಆದೇಶದ ಪ್ರತಿಯನ್ನ ಜಿಲ್ಲಾಧಿಕಾರಿಯು ಸಂಸದ ಗೋವಿಂದ ಕಾರಜೋಳ ನೇತೃತ್ವದ ಸತ್ಯ ಶೋಧನಾ ಸಮಿತಿಗೆ ಕೊಟ್ಟಿದ್ದಾರೆ. ಇದನ್ನ ಮುಖ್ಯಮಂತ್ರಿಯವರು ಸಚಿವರ ಮೂಲಕ ಮಾಡಿಸಿದ್ದಾರೆ ಎಂದು ದೂರಿದರು.
ಬಂದು ಅವರು ಏನಾದರೂ ಕೂಡ ಇದಕ್ಕೆ ತೀರ್ಮಾನ ತಗೊಳ್ಳದೆ ಹೋದ್ರೆ ರೈತರು ಧರಣಿಯ ಮುಂದುವರಿತದೆ. ಇದನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ ಅಧಿಕಾರಿಗಳಿಗೆ. ಯಾವ ಕಾರಣಕ್ಕೂ ಕೂಡ ಹೈಕೋರ್ಟ್ ಆದೇಶ ಇದೆ, ಹಿಂದೆನೂ ಕೂಡ ಹೈಕೋರ್ಟ್ ಆದೇಶ ಆದ್ರೂ ಕೂಡ ಇದನ್ನು ತೆಗಿತಕ್ಕಂಥ ಕೆಲಸ ಯಾಕೆ ಮಾಡಲಿಲ್ಲ? ಮತ್ತು ಇತ್ತೀಚೆಗೆ ಎಲ್ರಿಗೂ ನೋಟಿಸ್ ಕೊಡೋದು, ಏನು ಇವ್ರ ಅಪ್ಪನ ಆಸ್ತಿ ಇದು, ಇವ್ರ ಅಪ್ಪನ ಆಸ್ತಿ ತರ ಜಮೀರ್ ಅಹಮದನ ಅಪ್ಪನ ಆಸ್ತಿ ಎಲ್ಲ ಇದು, ಕಾಂಗ್ರೆಸ್ಸಿನ ಅವ್ರ ಅಪ್ಪನ ಆಸ್ತಿ ಎಲ್ಲ ಇದು, ನಮ್ಮ ರೈತರ ಆಸ್ತಿ. ಇವ್ರಿಗೊಂದು ನೋಟಿಸು ಕೊಡದೆ ನೀವು ಅದನ್ನ ನೋಟಿಫಿಕೇಶನ್ ಮಾಡ್ತೀರಿ ಅಂತಂದ್ರೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರೇ, ನಿಮ್ಮದು ಕಾಂಗ್ರೆಸ್ ಸರ್ಕಾರ ಜನಪರ ಸರ್ಕಾರ ಅಲ್ಲ, ಇದು ರೈತ ವಿರೋಧಿ ಮತ್ತು ಸರ್ವಾಧಿಕಾರ ಸರ್ಕಾರ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಕಂಡು ಬರ್ತದೆ. ನಿಮ್ಮ ಮುಖಾಂತರ ನಾನು ಕೇಳಲಿಕ್ಕೆ ಬಯಸ್ತೇನೆ, ಇಲ್ಲಿರ್ತಕ್ಕಂಥ ಶಾಸಕರು ನೀವೇನ್ ಮಾಡ್ತಾ ಇದ್ದೀರಿ? ಈ ತಾಲೂಕಿನ ರೈತರಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು ನಿಮ್ ಗಮನಕ್ಕಿಲ್ವಾ?
ನೀವೇನು ರೈತರ ಆಸ್ತಿಯನ್ನು ಲೂಟಿ ಹೊಡೆಯೋದಕ್ಕೆ ಬೆಂಬಲವಾಗಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನ ಈ ತಾಲೂಕಿನ ಶಾಸಕರು ಕೂಡ ಕೇಳಬೇಕಾಗ್ತದೆ. ಯಾಕಂದ್ರೆ ನೀವು ತಂದಿರತಕ್ಕಂಥ ಅಧಿಕಾರಿಗಳು, ನಿಮ್ಮ ಮುಖ್ಯಮಂತ್ರಿಗಳೇ ಹೇಳಿಕೆ ಕೊಟ್ಟಿದ್ದಾರೆ. ಹೀಗಾಗಿ ನಿಮ್ಮ ಕರ್ತವ್ಯ ಈಗ ಅದು. ಎಷ್ಟೊತ್ತಿಗೆ ನೀವು ಇಲ್ಲಿ ಬಂದು, ನಿನ್ನೆ ಅವ್ರು ಧರಣಿ ಪ್ರಾರಂಭ ಮಾಡಿದ್ದಾರೆ, ಇಷ್ಟೊತ್ತಿಗೆ ಬಂದು ನೀವು ಅವ್ರಿಗೆ ಹೇಳ್ಬೇಕಾಗಿತ್ತು, ಇಲ್ಲ ನಮ್ಮ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮ ಸರ್ಕಾರ ರೈತರ ಹೊಲನ ವಾಪಸ್ ರೈತರಿಗೆ ಬಿಡಿಸ್ಕೊಡ್ತೇವೆ, ಅದು ನಾನು ಜವಾಬ್ದಾರಿ ತಗೊಳ್ತೇನೆ ಅಂತ ಹೇಳಿ ಶಾಸಕರು ಹೇಳ್ಬೇಕಾಗಿತ್ತು ಇಲ್ಲಿ ಬಂದು. ಆದರೆ ಇವತ್ತಿನವರೆಗೆ ಅವ್ರದ್ದೊಂದು ಹೇಳಿಕೆನೂ ಇಲ್ಲ. ಕಳೆದ 2 ತಿಂಗಳಿಂದ ಯಾವತ್ತು ಸಿದ್ದರಾಮಯ್ಯನವ್ರ ಮೇಲೆ ಮೂಡ ಹಗರಣದ ತೂಗುಗತ್ತಿ ಪ್ರಾರಂಭ ಆಯಿತು, ಅವಾಗ್ಲಿಂದ ನಮ್ಮ ಮುಖ್ಯಮಂತ್ರಿಗಳ ಬುದ್ಧಿ ಭ್ರಮಣೆ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಅವರು ತೆಗೆದುಕೊಳ್ತಿರ್ತಕ್ಕಂಥ ಒಂದು ತೀರ್ಮಾನಗಳು ಆಶ್ಚರ್ಯವನ್ನು ಉಂಟು ಮಾಡ್ತಾ ಇದೆ. ಹಿಂದಿದ್ದ ಸಿದ್ದರಾಮಯ್ಯ ಇವತ್ತು ಉಳಿದಿಲ್ಲ ಅಂತಕ್ಕಂಥದ್ದು. ಯಾವತ್ತು ಮೂಡ ಹಣದಲ್ಲಿ ಸಿಗಾಕೊಂಡ್ರು, ಯಾವತ್ತು ಬೆಂಗಳೂರಿಂದ ಮೈಸೂರುವರೆಗೆ ಪಾದಯಾತ್ರೆ ಪ್ರಾರಂಭ ಆಯಿತು, ಹೈಕೋರ್ಟಲ್ಲಿ ಅವರಿಗೆ ವಿರುದ್ಧವಾದಂತಹ ತೀರ್ಪು ಬಂದ ಮೇಲೆ ದ್ವೇಷದ ರಾಜಕಾರಣ ಪ್ರಾರಂಭ ಮಾಡಿದ್ದಾರೆ. ಯಾರ್ಯಾರ ಮೇಲೆ ಮಾಡ್ಲಿ ಪರವಾಗಿಲ್ಲ, ರಾಜಕೀಯವಾಗಿ ಯಾರ ಮೇಲೆ ಮಾಡಿದ್ರು ಎದುರಿಸುವಂತ ಶಕ್ತಿ ರಾಜಕೀಯ ಪಕ್ಷಗಳಿಗೆ, ರಾಜಕಾರಣಿಗಳಿಗೆ ಇರ್ತದೆ. ವಕ್ಫ್ ಅಂತ ಹೇಳಿ ಸೇರಿಸಿ ಆ ರೈತರ ಆಸ್ತಿಗಳನ್ನ ಲೂಟಿ ಹೊಡಿತಕ್ಕಂಥ ಕೆಲಸ ಏನು ಮಾಡ್ತಾ ಇದೆ ವಕ್ಫ್ ಬೋರ್ಡು. ಕಾಂಗ್ರೆಸ್ ಪಕ್ಷ ಎಲ್ಲೆಲ್ಲಿ ಅಧಿಕಾರದಲ್ಲಿದೆ, ಏನ್ ದೌರ್ಜನ್ಯ ಮಾಡ್ತಾ ಇದೆ, ಇದನ್ನು ತಡಿಬೇಕು ಅಂತ ಹೇಳಿ ಪಾರ್ಲಿಮೆಂಟ್ ಅಲ್ಲಿ ಒಂದು ಬಿಲ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಮಾಡಿದಾಗ ಅದರ ವಿರುದ್ಧ ಕಾಂಗ್ರೆಸ್ನವರು ಬಹಳ ಜೋರು ಗಲಾಟೆ ಮಾಡಿದ್ರು, ಮುಸ್ಲಿಂ ವಿರೋಧಿ ಅಂತ ಹೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಗಲಾಟೆ ಮಾಡಿದಾಗ ಅದನ್ನ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಳಿಸಿದ್ರು. ಅಂದ್ರೆ ಯಾವುದೇ ಒಂದು ಬಿಲ್ ತಂದಾಗ ಅದ್ರ ಬಗ್ಗೆ ಸುದೀರ್ಘ ಚರ್ಚೆ ಆಗಲಿ ಅಂತ ಹೇಳಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಳಿಸಿದ್ದಾರೆ. ಆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅಧ್ಯಕ್ಷರು ಜಗದಾಂಬಿಕಾ ಪಾಲ್ ನಿನ್ನೆ ಬಂದು ಕಂಡು ಬರಲ್ಲ. ಕಳೆದ 2 ತಿಂಗಳಿಂದ 38% ವಕ್ಫ್ ಆಸ್ತಿಗಳನ್ನ ಎಂಟ್ರಿ ಮಾಡಿದ್ದಾರೆ. ಮೊದಲು ಎಂಟ್ರಿ ಮಾಡಿರಲಿಲ್ಲ.
38% ಕರ್ನಾಟಕದಲ್ಲಿ ಎರಡೇ ತಿಂಗಳಲ್ಲಿ 38% ಹೆಚ್ಚಿಗೆ ಆಗಿದೆ. ಯಾವಾಗ ಭಾರತೀಯ ಜನತಾ ಪಕ್ಷ ರಾಜ್ಯಾದ್ಯಂತ ಇದರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು, ಅಲ್ಲಲ್ಲಿ ರೈತ ಸಂಘಟನೆಗಳು, ರೈತ ಮುಖಂಡರು, ಅನ್ಯಾಯಕ್ಕೊಳಗಾದಂಥ ರೈತರು, ಮಠಾಧೀಶರುಗಳು, ಸಾರ್ವಜನಿಕರು ಇದರ ವಿರುದ್ಧ ಧ್ವನಿ ಎತ್ತಲಿಕ್ಕೆ ತಯಾರು ಮಾಡಿದ್ರು. ಅವಾಗ ಮುಖ್ಯಮಂತ್ರಿ ಹೇಳಿಕೆ ಕೊಡ್ತಾರೆ, ಇಲ್ಲ ಇಲ್ಲ ನಾನು ಹಂಗೆ ಹೇಳೇ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಹೇಳ್ತಾರೆ, ಇಲ್ಲ ಇಲ್ಲ ರೈತರು ಹೊಲಗಳು ಎಲ್ಲೆಲ್ಲಿ ಏನು ವಕ್ಫ್ ಅಂತೇಳಿ ಎಂಟ್ರಿ ಆಗೈತಿ ಅದನ್ನೆಲ್ಲನೂ ರದ್ದು ಮಾಡಕ್ ಹೇಳ್ತೀನಿ ಅಂತ ಹೇಳಿದ್ದಾರೆ. ಇವತ್ತಿನ ಪೇಪರಲ್ಲೂ ಇದೆ. ಆದ್ರೆ ನಾನು ಕೇಳಲಿಕ್ಕೆ ಬಯಸ್ತೇನೆ ತಹಸೀಲ್ದಾರ್ಗೆ, ನೀನೇನು ಮಕ್ಕೊಂಡಿದೀಯಾ? DC ತಾಲೂಕು ಜಿಲ್ಲೆಯ DC ಏನ್ ಮಾಡ್ತಾ ಇದಾರೆ, ಕತ್ತೆ ಕಾಯ್ತಾ ಇದಾರ ಅಂದ್ರೆ ಮುಖ್ಯಮಂತ್ರಿಗಳ ಆದೇಶಕ್ಕೆ ಬೆಲೆ ಇಲ್ವಾ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಮುಖ್ಯಮಂತ್ರಿ ಹೇಳಿದಾರೆ ತಾನಲ್ಲಿ. ಮತ್ತೆ ಇಲ್ಲಿ ರೈತರು ಇಲ್ಲಿ ಧರಣಿ ಕೂತ್ಕೊಳ್ತಕ್ಕಂಥ ನಮ್ಮ ರೈತರೆಲ್ಲ ಗಮನಿಸ್ಬೇಕು. ನಮ್ಮ ಜನ, ಕರ್ನಾಟಕದ ಜನ ಈ ಸಾರಿ ಬಹಳ ದೊಡ್ಡ ತಪ್ಪು ಮಾಡಿದ್ದಾರೆ, ಕಾಂಗ್ರೆಸ್ಗೆ ಓಟ್ ಹಾಕಿ ಅನುಭವಿಸ್ತಾ ಇದ್ದೀರಿ ನೀವೀಗೆಲ್ಲ. ಇಡೀ ಕರ್ನಾಟಕದಲ್ಲಿ ರೈತರು ಯಾಕಪ್ಪ ಈ ಪಾಪದ ಸರ್ಕಾರ ತಂದ್ವಿ ಅಂತೇಳಿ ನೋವು ಪಡ್ತಕ್ಕಂಥ ಸ್ಥಿತಿ. ಯಾವತ್ತು ಬಿಜಾಪುರಕ್ಕೆ ಬಂದು ಇಲ್ಲಿ ಒಂದು ವಕ್ಫ್ನ ಒಂದು ಮೀಟಿಂಗ್ ಅನ್ನು ಮಾಡ್ತಾರೆ, ಎಲ್ಲ ಅಧಿಕಾರಿಗಳನ್ನ ಕರೆದು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅವ್ರು. ಏನಂದ್ರೆ, ಮುಖ್ಯಮಂತ್ರಿಗಳ ಆದೇಶ ಇದೆ, ನೀವು ಏನ್ ರೈತರ ಆಸ್ತಿಗಳಿದಾವೆ ಮುಲಾಜಿಲ್ದೆ, ಮಠ ಇರಲಿ, ರೈತರ ಆಸ್ತಿಗಳೇ ಇರಲಿ, ದೇವಸ್ಥಾನಗಳೇ ಇರಲಿ, ಶಾಲೆಗಳೇ ಇರಲಿ, ಯಾವುದೇ ಇರಲಿ, ಅದನ್ನು ಮುಲಾಜಿಲ್ದೆ ವಕ್ಫ್ ಬೋರ್ಡ್ ಕರ್ನಾಟಕ ಸರ್ಕಾರ ಅಂತ ಎಂಟ್ರಿ ಮಾಡಿ ಅವೆಲ್ಲ ಆಸ್ತಿಯನ್ನ ಮುಟ್ಟುಗೋಲು ಹಾಕಬೇಕು ಅಂತೇಳಿ ಆದೇಶ ಮಾಡ್ತಾರೆ. ರೆಸಲ್ಯೂಷನ್ ಮಾಡಿರ್ತಕ್ಕಂಥ ಕಾಪಿ ನಮ್ಮ ಒಂದು ಕರ್ನಾಟಕದ ಭಾರತೀಯ ಜನತಾ ಪಕ್ಷ, ನಮ್ಮ ಏನು ವಿಜೇಂದ್ರ ಅವರು ನಮ್ಮ ಅಧ್ಯಕ್ಷರಿದ್ದಾರೆ, ಅವರ ಒಂದು ಆದೇಶದ ಮೇರೆಗೆ ಸತ್ಯಶೋಧನಾ ಸಮಿತಿಯನ್ನು ಭಾಜಪದ ವತಿಯಿಂದ ಏನು ಆಗಿದೆ, ಅದರದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರು DC ಆಫೀಸ್ಗೆ ಬಂದಾಗ ಯಾಕೆ ಹಿಂಗ್ ಮಾಡಿದಿರಿ ಅಂತ ಕೇಳಿದಾಗ ಮಂತ್ರಿಗಳು ಯಾವ ರೀತಿ ಆದೇಶ ಮಾಡಿದ್ದಾರೆ ಅದನ್ನ ಆದೇಶದ ಪ್ರತಿಯನ್ನು ಕೊಟ್ಟರು. ರೆಸಲ್ಯೂಷನ್ ಅಂತೇವೆ ನಾವು, ಆ ರೆಸಲ್ಯೂಷನ್ ಕೊಟ್ಟರು ಅವರು. ಈ ರೀತಿ ಆದೇಶ ಆಗಿದೆ, ಇಲ್ಲದೆ ಹೋದ್ರೆ ನಿಮ್ಮ ಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳಿ ಅಧಿಕಾರಿಗಳನ್ನ ಬೆದರಿಸ್ತಕ್ಕಂಥ ಕೆಲಸವನ್ನ ಹಿಂದೆನೂ ಕೂಡ ಹೈಕೋರ್ಟ್ ಆದೇಶ ಆದ್ರೂ ಕೂಡ ಇದನ್ನು ತೆಗಿತಕ್ಕಂಥ ಕೆಲಸ ಯಾಕೆ ಮಾಡಲಿಲ್ಲ? ಮತ್ತು ಇತ್ತೀಚೆಗೆ ಎಲ್ರಿಗೂ ನೋಟಿಸ್ ಕೊಡೋದು, ಏನು ಇವ್ರ ಅಪ್ಪನ ಆಸ್ತಿ ಇದು, ಇವ್ರ ಅಪ್ಪನ ಆಸ್ತಿ ತರ ಜಮೀರ್ ಅಹಮದನ ಅಪ್ಪನ ಆಸ್ತಿ ಎಲ್ಲ ಇದು, ಕಾಂಗ್ರೆಸ್ಸಿನ ಅವ್ರ ಅಪ್ಪನ ಆಸ್ತಿ ಎಲ್ಲ ಇದು, ನಮ್ಮ ರೈತರ ಆಸ್ತಿ. ಇವ್ರಿಗೊಂದು ನೋಟಿಸು ಕೊಡದೆ ನೀವು ಅದನ್ನು ನೋಟಿಫಿಕೇಶನ್ ಮಾಡ್ತೀರಿ ಅಂತಂದ್ರೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರೇ, ನಿಮ್ಮದು ಕಾಂಗ್ರೆಸ್ ಸರ್ಕಾರ ಜನಪರ ಸರ್ಕಾರ ಅಲ್ಲ, ಇದು ರೈತ ವಿರೋಧಿ ಮತ್ತು ಸರ್ವಾಧಿಕಾರ ಸರ್ಕಾರ ಅಂತಕ್ಕಂಥ ಬಹಳ ಸ್ಪಷ್ಟವಾಗಿ ಇಲ್ಲಿ ಕಂಡು ಬರ್ತದೆ. ನನ್ನ ಹತ್ರ ಒಂದ್ 2-3 ದಿನದ ಹಿಂದೆ ನಮ್ಮ ಭಾಗದ ರೈತರೆಲ್ಲ ಬಂದಿದ್ರು. ನಾನು ಬಂದಾಗ ಅವ್ರಿಗೆ ಒಂದೇ ಮಾತು ಹೇಳ್ದೆ, ನನಗೆ ಆರೋಗ್ಯ ಸರಿಗಿಲ್ಲ, ಹೀಗಾಗಿ ನಾನು ಬಿಜಾಪುರದಲ್ಲಿ ಕೂಡ ಭಾಗವಹಿಸಬೇಕಾಗಿತ್ತು, ಇಡೀ ರಾಜ್ಯಾದ್ಯಂತ ನಾನು ಪ್ರವಾಸ ಮಾಡಬೇಕಾಗಿತ್ತು. ಆದ್ರೆ ನನಗೆ ಶಸ್ತ್ರಚಿಕಿತ್ಸೆ ಆಗಿರೋದ್ರಿಂದ ಓಡಾಟ ಮಾಡ್ಲಿಕ್ಕೆ ಆಗದೆ ಇರೋದ್ರಿಂದ ನಾನು ನಮ್ಮ ರಾಜ್ಯಾಧ್ಯಕ್ಷರಿಗೆ ವಿನಂತಿ ಮಾಡಿದ್ದೇನೆ. ಅದರ ಪ್ರಕಾರ ಸತ್ಯಶೋಧನಾ ಸಮಿತಿನಲ್ಲಿ ನಮ್ಮ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳು ಸೇರಿದಂತೆ ನಮ್ಮ ಭಾಜಪದ ನಾಯಕರುಗಳು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ನೀವು ಸಾಧ್ಯ ಆದ್ರೆ ಬಿಜಾಪುರದಲ್ಲಿ ಹೋಗಿ ಭಾಗವಹಿಸಿ, ಇಲ್ಲದೇ ಇದ್ರೆ ಅಲ್ಲಿಗೆ ಹೋಗೋಕ್ಕಾಗಲ್ಲ ರೈತರು ಅಂದ್ರೆ ಇಲ್ಲೇ ಕೂಡ ಧರಣಿ ಕೂತ್ಕೋಬಹುದು ಅಂತ ಹೇಳಿ ನಾನು ಸಲಹೆ ಕೊಟ್ಟಾಗ ಅದರ ಪ್ರಕಾರ ಅವರು ಧರಣಿ ಕೂತಿದ್ರು. ನಿನ್ನೆ ಕೂಡ ಬಂದು ಕೇಳಿದಾಗ ನಮ್ಮ ವಕೀಲರು, ನಮ್ಮೆಲ್ಲ ರವಿ ಜಗಲಿ ಅವರು, ನಮ್ಮ ಸುಳ್ಳಳ್ಳಿ ಅವರು ಬಂದಾಗ ನಮ್ಮ ಒಂದು JPC ಅಧ್ಯಕ್ಷರು ಪಾರ್ಲಿಮೆಂಟ್ ಏನ್ ಜಾಯಿಂಟ್ ಕಮಿಟಿ ಮಾಡಿದರೆ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವಕ್ಫಿಗೆ ಸಂಬಂಧಪಟ್ಟಂತೆ ಅವ್ರು ಬರ್ತಾ ಇದ್ದಾರೆ ಬಿಜಾಪುರಕ್ಕೆ ಅಂದಾಗ ಅವ್ರಿಗೆ ಇದೆಲ್ಲ ದಾಖಲಾತಿಗಳನ್ನ ನನ್ನ ಹತ್ರ ಚರ್ಚೆ ಮಾಡಿ ಅದನ್ನ ಹೋಗಿ ಅಲ್ಲಿ ಕೊಟ್ಟು ಅಧಿಕೃತವಾಗಿ, ಯಾಕಂದ್ರೆ ಈಗ ಅಲ್ಲಿ ಕಂಪ್ಲೇಂಟ್ ಫೈಲ್ ಆಗಿದೆ, ನಿಮ್ಮ ರೈತರು ಯಾರು ಕೂಡ ಹೆದರ್ಬೇಕಾದಂತ ಅವಶ್ಯಕತೆ ಇಲ್ಲ. ಇದು ಪಾರ್ಲಿಮೆಂಟ್ ಅಲ್ಲಿ ಕೂಡ ಈಗ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಅಧಿಕೃತವಾಗಿ ಎಂಟ್ರಿ ಮಾಡಿ ದಾಖಲಾತಿಗಳನ್ನ ಕೊಡ್ತಕ್ಕಂಥ ಕೆಲಸ ಇವತ್ತು ಅವ್ರು ಮಾಡಿದ್ದಾರೆ. ಯಾಕೆ 2 ತಿಂಗಳಿಂದ ಸಿದ್ದರಾಮಯ್ಯನವರು ಈ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಪಾರ್ಲಿಮೆಂಟ್ ಅಲ್ಲಿ ಬಿಲ್ ತಂದ್ರು, ನಮ್ಮ ರೈತರೆಲ್ಲ ಗಮನಿಸ್ಬೇಕು. ನಮ್ ಜನ, ಕರ್ನಾಟಕದ ಜನ ಈ ಸಾರಿ ಬಹಳ ದೊಡ್ಡ ತಪ್ಪು ಮಾಡಿದ್ದಾರೆ ಕಾಂಗ್ರೆಸ್ ಓಟ್ ಹಾಕಿ. ಅನುಭವಿಸ್ತಾ ಇದ್ದೀರಿ ನೀವೀಗೆಲ್ಲ. ಇಡೀ ಕರ್ನಾಟಕದಲ್ಲಿ ರೈತರು ಯಾಕಪ್ಪ ಈ ಪಾಪದ ಸರ್ಕಾರ ತಂದ್ವಿ ಅಂತೇಳಿ ನೋವು ಪಡ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿತ್ತು. ಈ ಸಾರಿ ನರೇಂದ್ರ ಮೋದಿಜಿಯವರ ಸರ್ಕಾರ ಬಂದ್ಮೇಲೆ ಫಸ್ಟ್ ಪಾರ್ಲಿಮೆಂಟ್ ಅಲ್ಲಿ ಬಿಲ್ ತಗೊಂಡ್ ಬಂದ್ರು. ಏನು ಅಂದ್ರೆ, ಈ ಒಂದು ಏಕಾಏಕಿ ರೈತರ ಆಸ್ತಿಗಳನ್ನ ವಕ್ಫ್ ಅಂತ ಹೇಳಿ ಸೇರಿಸಿ ಆ ರೈತರ ಆಸ್ತಿಗಳನ್ನ ಲೂಟಿ ಹೊಡಿತಕ್ಕಂಥ ಕೆಲಸ ಏನು ಮಾಡ್ತಾ ಇದೆ ವಕ್ಫ್ ಬೋರ್ಡು, ಕಾಂಗ್ರೆಸ್ ಪಕ್ಷ ಎಲ್ಲೆಲ್ಲಿ ಅಧಿಕಾರದಲ್ಲಿದೆ ಏನ್ ದೌರ್ಜನ್ಯ ಮಾಡ್ತಾ ಇದೆ, ಇದನ್ನು ತಡಿಬೇಕು ಅಂತ ಹೇಳಿ ಪಾರ್ಲಿಮೆಂಟ್ ಅಲ್ಲಿ ಒಂದು ಬಿಲ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ರು.
ಮಾಡಿದಾಗ ಅದರ ವಿರುದ್ಧ ಕಾಂಗ್ರೆಸ್ನವರು ಬಹಳ ಜೋರು ಗಲಾಟೆ ಮಾಡಿದ್ರು. ಮುಸ್ಲಿಂ ವಿರೋಧಿ ಅಂತ ಹೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಗಲಾಟೆ ಮಾಡಿದಾಗ ಅದನ್ನ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಳಿಸಿದ್ರು. ಅಂದ್ರೆ ಯಾವುದೇ ಒಂದು ಬಿಲ್ ತಂದಾಗ ಅದ್ರ ಬಗ್ಗೆ ಸುದೀರ್ಘ ಚರ್ಚೆ ಆಗಲಿ ಅಂತ ಹೇಳಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಳಿಸಿದ್ದಾರೆ. ಆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅಧ್ಯಕ್ಷರು ಜಗದಾಂಬಿಕಾ ಪಾಲ್ ನಿನ್ನೆ ಬಂದಿದ್ರಲ್ಲ, ಅವರು ಜಾಯಿಂಟ್ ಪಾರ್ಲಿಮೆಂಟರಿ ಅಧ್ಯಕ್ಷರು. ಈಗ ಅವರು ಅಲ್ಲಿ ಒಂದು ಕಮಿಟಿ ಇದೆ, ಅದಕ್ಕೆ ಸದಸ್ಯರು ಇದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದವರು ಇದ್ದಾರೆ, ಬಿಜೆಪಿ ಪಕ್ಷದವರು ಇದ್ದಾರೆ, ಬೇರೆ ಬೇರೆ ಪಕ್ಷದವರು ಇದ್ದಾರೆ, ಮುಸ್ಲಿಂ ಮುಖಂಡರು ಕೂಡ ಅದರಲ್ಲಿ ಇದ್ದಾರೆ.
ಆಸ್ತಿಯನ್ನ ಕಳೆದುಕೊಂಡಿರುವ ಮುದ್ದೇಬಿಹಾಳ ತಾಲೂಕಿನ ರೈತರು ಕಳೆದ 2 ದಿನಗಳಿಂದ ಹೋರಾಟ ನಡೆಸುತ್ತಿದ್ದಾರೆ. ರೈತರ ಆಸ್ತಿಯಲ್ಲೂ ಲೂಟಿ ಹೊಡೆಯಲು ಸಿದ್ಧರಾಗಿದ್ದೀರಾ ಎನ್ನುವ ಪ್ರಶ್ನೆಯನ್ನ ಶಾಸಕರಿಗೂ ಕೇಳುತ್ತೇವೆ. ಅಧಿಕಾರಿಗಳು ಕರ್ತವ್ಯವನ್ನ ಮರೆತಿದ್ದಾರೆ. ಸಿಎಂ ಹೇಳಿಕೆ ಕೊಟ್ಟಿದ್ದನ್ನ ಅಧಿಕಾರಿಗಳು, ಶಾಸಕರು ರೈತರಿಗೆ ಹೇಳಬೇಕಿತ್ತು. ಈಗಲಾದರೂ ತಹಶೀಲ್ದಾರ್ಗೆ ಹೇಳಿ ರೈತರಿಗಾದ ಅನ್ಯಾಯವನ್ನ ಸರಿಪಡಿಸುವ ಕೆಲಸವನ್ನ ಈ ಭಾಗದ ಶಾಸಕರು ಮಾಡಬೇಕು. ಇಲ್ಲವಾದರೆ ಹೋರಾಟ ಬಹಳ ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಮಾಜಿ ಸೈನಿಕ ಕುಂಟೋಜಿಯ ನಾಗಲಿಂಗಯ್ಯ ಮಠ್ ಮಾತನಾಡಿ, 42 ಅಂಶಗಳಿರುವ ವಕ್ಫ್ ಕಾನೂನು ಕರಾಳ ಶಾಸನವಾಗಿದೆ. ಹೈಕೋರ್ಟ್ನಿಂದ ಆದೇಶ ತಂದರೂ ಜಿಲ್ಲಾಧಿಕಾರಿಗೆ ಪತ್ರದ ಮೂಲಕ ತಿಳಿಸಿದರೂ ಇಲ್ಲಿನ ತಹಶೀಲ್ದಾರ್ ಕ್ರಮವನ್ನ ಜರುಗಿಸುತ್ತಿಲ್ಲ. 24 ರೈತರ 380 ಎಕರೆ ಜಮೀನು ಪಹಣಿಯಲ್ಲಿ ವಕ್ಫ್ ಕರ್ನಾಟಕ ಸರ್ಕಾರ ಎಂದು ದಾಖಲಾಗಿದೆ. ಇದು ರೈತನಿಗೆ ತಿಳಿಸದೆ ಮಾಡಿರುವ ಬದಲಾವಣೆಯಾಗಿದೆ. ಇದು ಅನ್ನದಾತನ ಬೆನ್ನೆಲುಬು ಮುರಿಯಲು ಹೊರಟಿರುವುದಕ್ಕೆ ಕನ್ನಡಿಯಂತಿದೆ. ನಮ್ಮ ಮನವಿಯನ್ನ ಜೆಪಿಸಿ ಅಧ್ಯಕ್ಷರಿಗೆ ಸಲ್ಲಿಸಿದ್ದೇವೆ. ಇನ್ನು ಯಾರಾದರೂ ಇಂತಹ ಸಮಸ್ಯೆಯನ್ನ ಎದುರಿಸುತ್ತಿದ್ದರೆ ದಾಖಲೆ ನಮಗೆ ಕೊಟ್ಟಲ್ಲಿ ದಿಲ್ಲಿಯವರೆಗೂ ಅದನ್ನ ತಲುಪಿಸುವುದಾಗಿ ಅವರು ಹೇಳಿದರು. ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯ ಗಂಗಾಧರರಾವ್ ನಾಡಗೋಡ್ ಮುನ್ನಾದನಿ ಮಾತನಾಡಿ, ಈ ಹೋರಾಟ ಬಹಳ ದಿನಗಳ ಹಿಂದೆಯೇ ಆಗಬೇಕಿತ್ತು. ರೈತರು ಈಗ ಎಚ್ಚೆತ್ತಿದ್ದಾರೆ. ಮಠಗಳ ಆಸ್ತಿಯು ವಕ್ಫ್ಗೆ ಸೇರಿದೆ. ಟೆನೆನ್ಸಿ ಕಾಯ್ದೆಯಡಿ ರೈತರು ತಮ್ಮ ಜಮೀನಿನ ಮಾಲೀಕರಾಗಬೇಕು. ಕೋರ್ಟ್ ಆದೇಶಕ್ಕೂ ಮನ್ನಣೆ ಇಲ್ಲವೆಂದರೆ ಹಿಂದಿನ ಉದ್ದೇಶ ಸ್ಪಷ್ಟ. ಬೇಡಿಕೆ ಈಡೇರದಿದ್ದರೆ ಹೋರಾಟ ಇನ್ನಷ್ಟು ಉಗ್ರವಾಗುತ್ತದೆ ಎಂದರು.
ಉಳುವವನೇ ಭೂಮಿ ಒಡೆಯ ಅನ್ನುವಂಥ ಒಂದು ಕಾನೂನು ಬಂದಿತ್ತು. ಅದ್ರ ಕೆಳಗಡೆ ಹೋದ್ರು ಕೂಡ ಅವರು ಇವತ್ತು ಮಾಲಕರಾಗಬೇಕು. ಅಂಥದ್ದನ್ನು ಕೂಡ ಲೆಕ್ಕಿಸದೆ ಅವರ ಹೆಸರನ್ನು ತೆಗೆದು ಪುನಃ ಅವರ ಒಂದು ವಕ್ಫ್ ಬೋರ್ಡಿನ ಒಂದು ಆಸ್ತಿ ಅನ್ನುವಂಥ ಒಂದು ಹೆಸರನ್ನು ಅದರಲ್ಲಿ ನಮೂದಿಸ್ತಾ ಇದ್ದಾರೆ. ಈ ಒಂದು ಅನ್ಯಾಯ ಕಾನೂನು ಗೊತ್ತ ವಕೀಲರು ಹೇಳಿದರು, ಹೈಕೋರ್ಟಿನ ಆದೇಶ ಇದ್ರೂ ಕೂಡ ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡ್ತಾ ಇಲ್ಲ ತಹಸೀಲ್ದಾರ್ ಅಂತ ಹೇಳಿ. DC ಅವರು ಕೂಡ ಅದನ್ನ ಎಂಟ್ರಿ ಮಾಡಂತ ಕೊಟ್ಟರೆ ಮಾಡ್ತಾ ಇಲ್ಲ ಅಂತಂದ್ರೆ, ಮತ್ತು ಇವರು ಯಾವ ಹುದ್ದೆಯಲ್ಲಿ ಇದ್ದಾರೆ ತಹಸೀಲ್ದಾರ್ ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ DCಗಿಂತ ಮೇಲೆ, ಹೈಕೋರ್ಟ್ಗಿಂತ ಮೇಲೆ ಅನ್ನುವಂಥ ಒಂದು ವಿಚಾರ ಬರ್ತದೆ.
ರೈತ ಸಂಘದ ಸಂಗಣ್ಣ ಬಾಗೇವಾಡಿ, ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಕೆಆರ್ ಬಿರಾದಾರ್, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಮುತ್ತಣ್ಣ ಹುಗ್ಗಿ, ಕುಂಟೋಜಿ ಬಸವೇಶ್ವರ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷ ಗುರುಲಿಂಗಪ್ಪ ಸುಳ್ಳೋಳಿ, ಸಿದ್ದು ಹೆಬ್ಬಾಳ್, ಚಂದ್ರಶೇಖರ್ ಕೋಳೂರ್, ಬಸಯ್ಯ ಮಠ್, ಸಂಗಣ್ಣ ಕುಂಬಾರ್, ಸೋಮಲಿಂಗಪ್ಪ ಗಸ್ತಿಗಾರ್, ರಮೇಶ್ ಉಗರಗೋಳ್, ಬಸವರಾಜ್ ಕೋಳೂರ್, ಸದಾನಂದ ರಕ್ಕಸಗಿ, ಪಾಷಾ ಜಾನಿ ಇನಾಮದಾರ್, ಸಿದ್ದರಾಮ ಹಡಪದ್, ನಯೀಂ ಪಾಷಾ ಇನಾಮದಾರ್, ಜ್ಯೋತಿ ಸೊಲ್ಲಾಪುರ್, ಮಹಾದೇವಿ ಕೋಳೂರು ಸೇರಿದಂತೆ ಕುಂಟೋಜಿ, ಬಿದರಕುಂದಿ ಗ್ರಾಮದ ನೂರಾರು ರೈತರು ಉಪಸ್ಥಿತರಿದ್ದರು.